ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ವರ್ಕಿಂಗ್ ವುಮೆನ್ಸಿಗೆ ಒಂದು ಸೂಪರ್ ಡೂಪರ್ ಆಗಿರುವಂಥ ಒಂದು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಕ್ಲೀನಿಂಗ್ ಪರ್ಪಸ್ ಒಂದು ಲಿಕ್ವಿಡ್ನ ಈಸಿಯಾಗಿ ಯಾವ ರೀತಿ ಮನೆಯಲ್ಲಿ ರೆಡಿ ಮಾಡಿಕೊಂಡು ಕ್ವಿಕ್ಕಾಗಿ ನಾವು ಮನೆ ಕೆಲಸನ ಯಾವ ರೀತಿ ಮುಗಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇವತ್ತಿನ ಸಿಂಪಲ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ವಿಡಿಯೋ ಕೂಡ ಅಷ್ಟೇ ತುಂಬ ಶಾರ್ಟಾಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೀವು ಫುಲ್ ವೀಡಿಯೋನ ನೋಡಿದ್ರೆ ನಿಮಗೂ ಖುಷಿಯಾಗುತ್ತೆ. ಬನ್ನಿ ಆಗಿದ್ರೆ ಈ ಲಿಕ್ವಿಡ್ನ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಾನು. ಇಲ್ಲಿ ನಾನು ಒಂದು ಬೌಲಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ, ಮುಕ್ಕಾಲು ಭಾಗ ಆಗೋಷ್ಟು. ಈ ನೀರಿಗೆ ನಾನು ಇವಾಗ ಲಿಕ್ವಿಡ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಲಿಕ್ವಿಡ್ನ ಹಾಕ್ಕೊತಾ ಇದ್ದೀನಿ. ಇದು ನೀವು ಯಾವ ಲಿಕ್ವಿಡ್ ಆದ್ರೂ ಯೂಸ್ ಮಾಡ್ಕೊಬೋದು, ಸರ್ಫ್ ಎಕ್ಸೆಲ್ ಆದರೂ ಯೂಸ್ ಮಾಡ್ಬೋದು, ಬೇರೆನಾದರೂ ಯೂಸ್ ಮಾಡ್ಬೋದು. ಇದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಬೇಗ ನಿಮಗೆ ರಿಸಲ್ಟ್ ಬರುತ್ತೆ, ಹಾಗಾಗಿ ಕಲ್ಲುಪ್ಪು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ತೊಗೊತಾ ಇದ್ದೀನಿ, ಅಂದರೆ ಅಡಿಗೆ ಸೋಡಾನು ಕೂಡ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣು ಕೂಡ ಇದಕ್ಕೆ ಹಿಂಡ್ಕೊಂಬಿಡಿ. ಇದಿಷ್ಟನ್ನು ನಿಮ್ಮ ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ಇದನ್ನು ಯಾವುದನ್ನು ನೀವು ಹೊರಗಡೆ ಹೋಗಿ ತೊಗೊಂಡು ಬಂದು ರೆಡಿ ಮಾಡಬೇಕು ಅನ್ನೋದೇನು ಇಲ್ಲ. ಮನೆಯಲ್ಲೇ ಸಿಗೋ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೋಡಿ ಇಷ್ಟು ಲಿಕ್ವಿಡ್ನ ನೀವು ರೆಡಿ ಮಾಡಿಕೊಂಡ್ರೆ ಸಾಕು, ಎಷ್ಟು ಕ್ಲೀನಿಂಗ್ ಪರ್ಪಸಿಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡಿ ತೋರಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ನಾನಿಲ್ಲಿ ಮ್ಯಾಟ್ ವಾಶ್ ಮಾಡೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಮ್ಯಾಟ್ನ ವಾಷಿಂಗ್ ಮಿಷಿನಿಗೆ ಹಾಕ್ಬಿಡ್ತೀವಿ, ವಾಷಿಂಗ್ ಮಿಷಿನ್ನು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಆದರೆ ಕೈಯಲ್ಲಿ ವಾಶ್ ಮಾಡಬೇಕು, ಅಷ್ಟೊಂದು ತಿಕ್ಕಿ ಉಜ್ಜಿ ಅಷ್ಟು ಟೈಮ್ ಇಲ್ಲ ನಮಗೆ, ಮತ್ತು ಕೈಯಲ್ಲೆಲ್ಲ ವಾಶ್ ಮಾಡೋದಕ್ಕೆ ಆಗಲ್ಲ ಅನ್ನೋರಿಗೆ ಇದು ಸೂಪರಾಗಿರೋ ಒಂದು ಟಿಪ್ಸ್ ಆಗಿರುತ್ತೆ ನೋಡಿ. ನಿಮಗೆ ಆವಾಗಲೇ ತೋರಿಸ್ದಂಗೆ ರೆಡಿ ಮಾಡ್ಕೊಂಡಿರೋ ಲಿಕ್ವಿಡ್ನ ಒಂದು ಕಾಲು ಭಾಗದಷ್ಟು ನಾನು ಅಷ್ಟೇ ನಾನಿಲ್ಲಿ ಯೂಸ್ ಮಾಡಿರೋದು. ನಾನು ಇಲ್ಲಿ ಎರಡು ಮ್ಯಾಟ್ನ ನೆನೆಯೋಕೆ ಇಡ್ತಾ ಇದ್ದೀನಿ ನೋಡಿ. ಇದೇನು ತುಂಬ ಹೊತ್ತು ನೆನೆಸ್ಬೇಕು ಅಂತಲೂ ಇಲ್ಲ, ಒಂದು ಸೆ ಒಂದು ಒಂದು ನಿಮಿಷ ಕೂಡ ನೆನೆದಿಲ್ಲ ಇದು. ಅಷ್ಟು ಬೇಗನೆ ನೋಡಿ ಇಲ್ಲಿ ಯಾವುದಾದ್ರೂ ಒಂದು ಕೋಲನ್ನ ತೊಗೊಂಡು ನೀವು ಈ ರೀತಿ ಒಳಗಡೆ ಪ್ರೆಸ್ ಮಾಡಿದ್ರೆ ಸಾಕು. ಏಕೆಂದರೆ ನಾವು ಬಿಸಿನೀರಲ್ಲಿ ನೆನೆಸಿರೋದ್ರಿಂದ ಇದು ಬೇಗನೆ ಕೊಳೆ ಬಿಡುತ್ತೆ, ತುಂಬ ಟೈಮ್ ಕೂಡ ತೊಗೊಳ್ಳೋದಿಲ್ಲ ನೋಡಿ. ಇಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಕೂಡ ನಿಮಗೆ ಈ ಎರಡು ಮ್ಯಾಟ್ ವಾಶ್ ಮಾಡೋದಕ್ಕೆ ಟೈಮ್ ತೊಗೊಳ್ಳೋದಿಲ್ಲ ನೋಡಿ. ಇಷ್ಟು ಬೇಗ ಎರಡೂ ಕಡೆಯೂ ತಿರುಗಿಸ್ಬಿಟ್ಟು ಈ ಒಂದು ಕೋಲಿನ ಸಹಾಯದಲ್ಲಿ ನೋಡಿ ಈ ರೀತಿ ಪ್ರೆಸ್ ಮಾಡ್ತಾ ನೀವು ಒಂದು ಒಂದು ನಿಮಿಷ ಎರಡು ನಿಮಿಷ ಈ ರೀತಿ ಪ್ರೆಸ್ ಮಾಡಿದಾದಮೇಲೆ ಈ ಮ್ಯಾಟ್ನ ಎತ್ಬಿಟ್ಟು ನೀಟಾಗಿ ಬೇರೆ ನೀರಿನಲ್ಲಿ ನೀವು ವಾಶ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಮ್ಯಾಟಲ್ಲಿರೋ ಗಲೀಜೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಿಮ್ಮ ಮುಂದೆನೇ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಕೊಳೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ವೀಕ್ಲಿ ಒಂದ್ಸಲಿ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮ್ಯಾಟು ಗಲೀಜಾಗೋದಿಲ್ಲ, ಮತ್ತು ತುಂಬ ಗಲೀಜಾಗೋಕ್ಕೂ ಬಿಡೋಕ್ಕೆ ಹೋಗಬೇಡಿ. ವೀಕ್ಲಿ ಒನ್ ಟೈಮ್ ನೀವು ಈ ರೀತಿ ಮಾಡ್ಕೊಂಡ್ರಿ ಅಂದರೆ ನೋಡಿ, ಈ ರೀತಿ ಒಣಗಾಕೊಂಬಿಟ್ರಿ ಅಂದರೆ ವಾರಕ್ಕೊಂದ್ಸಲ ಆರಾಮಾಗಿ ಟೆನ್ಷನ್ ಇಲ್ದಂಗೆ ಮ್ಯಾಟ್ ಕ್ಲೀನ್ ಮಾಡ್ಕೊಬೋದು. ವಾಷಿಂಗ್ ಮಿಷಿನಿಗೆ ಹಾಕಿ ವಾಷಿಂಗ್ ಮಿಷಿನ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಈಸಿಯಾಗಿ ಕೂಡ ನೀವು ಕ್ಲೀನ್ ಮಾಡ್ಕೊಬೋದು. ಅದೇ ರೀತಿ ನೋಡಿ ಸಿಂಕ್ ಕ್ಲೀನ್ ಮಾಡೋದಕ್ಕೂ ಅಷ್ಟೇ, ನಾವು ಅದು ತುಂಬ ಗಲೀಜಾಗೋವರೆಗೂ ಬಿಡೋದಕ್ಕಿಂತ ವೀಕ್ಲಿ ಒಂದ್ಸಲ ನಾವು ಈ ರೀತಿ ರೆಡಿ ಮಾಡ್ಕೊಳ್ಳೋವಂಥ ಒಂದು ಲಿಕ್ವಿಡಲ್ಲೇ ಸಿಂಪಲ್ಲಾಗಿ ಈ ರೀತಿ ಉಜ್ಕೊಂಬಿಟ್ರೆ ಸಾಕು, ನೀ ತುಂಬ ಹೊತ್ತು ಕರೆ ಕಟ್ಕೊಳ್ಳೋವರೆಗೂ ಬಿಡದೇನೆ ಇದು ನಾವು ನೀಟಾಗಿ ಈ ರೀತಿ ಉಜ್ಕೊಂಡ್ರೆ ನೋಡಿ ಸಾಕು. ಇಷ್ಟೇ ಲಿಕ್ವಿಡಲ್ಲಿ ನೋಡಿ ನೊರೆನೂ ಕೂಡ ಬರುತ್ತೆ, ಬೇಗ ಕ್ಲೀನ್ ಕೂಡ ಆಗುತ್ತೆ, ಅಷ್ಟೇ ಶೈನಿಂಗ್ ಕೂಡ ಹೊಳೆಯುತ್ತೆ. ನಾವು ಆರ್ಪಿಕ್ಕೆಲ್ಲ ಹಾಕಿ ಕೈಯಲ್ಲಿ ಉಜ್ಜೋದ್ರಿಂದ ಕೈಗೂ ಎಫೆಕ್ಟ್ ಆಗುತ್ತೆ. ಅದ್ರ ಬದಲಿಗೆ ಈ ರೀತಿ ಸಿಂಪಲ್ ಲಿಕ್ವಿಡ್ ಮಾಡಿಕೊಂಡು ವಾರಕ್ಕೊಂದ್ಸಲ ನಾವು ಈ ರೀತಿ ನಾವು ಮ್ಯಾಟ್ ಕ್ಲೀನ್ ಮಾಡೋ ಟೈಮಲ್ಲಿ ಅಥವಾ ಬೇರೆ ಟೈಲ್ಸ್ಗಳನ್ನ ಕ್ಲೀನ್ ಮಾಡೋ ಟೈಮಲ್ಲಿ ಈ ರೀತಿ ಸಿಂಕುಗಳ್ನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕೊಳಾಯು ಕೂಡ ಅಷ್ಟೇ ಶೈನಿಂಗಾಗಿ ಹೊಳೆಯುತ್ತೆ, ಸಿಂಕೂ ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ವೀಕ್ಲಿ ಒನ್ ಟೈಮ್ ಏನಿಲ್ಲ ಅಂದರೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೂ ಬೇಗ ಕೆಲಸನೂ ಮುಗಿಯುತ್ತೆ, ಈಸಿನೂ ಆಗುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ವಾಶ್ ಮಾಡಿದಾದಮೇಲೆ ತೋರಿಸ್ತೀನಿ ನೋಡಿ ನಿಮಗೇನೆ ಇವಾಗ ಎಷ್ಟು ಹೊಸದೇನೋ ಅನ್ನೋ ಥರ ನೋಡಿ ಎಷ್ಟು ನೀಟಾಗಿ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಈ ಅದೇ ರೀತಿ ನೀವು ಕಿಚನ್ ಸಿಂಕನ್ನು ಕೂಡ ಇದೇ ಲಿಕ್ವಿಡಿಂದ ಕೂಡ ಕ್ಲೀನ್ ಮಾಡ್ಕೊಬೋದು. ಇಲ್ಲಿ ತುಂಬ ಕಡಿಮೆ ಪ್ರಮಾಣದ ಲಿಕ್ವಿಡ್ನೇ ಯೂಸ್ ಮಾಡಿದ್ದೀನಿ ನೋಡಿ, ತುಂಬಾ ನಾನು ಏನು ಯೂಸ್ ಮಾಡಿಲ್ಲ ಇಲ್ಲಿ ಕ್ಲೀನಿಂಗ್ ಪರ್ಪಸಿಗೆ ಅಂತ. ನಾನು ಎಷ್ಟು ಕಡಿಮೆ ನಾನು ಆಲ್ರೆಡಿ ತೋರಿಸ್ದಂಗೆ ನಿಮಗೆ ಕಡಿಮೆನೇ ನಾನು ಲಿಕ್ವಿಡ್ ರೆಡಿ ಮಾಡಿ ಇಟ್ಕೊಂಡಿದ್ದು. ಆ ಒಂದು ಲಿಕ್ವಿಡಲ್ಲಿ ನೋಡಿ ಎಷ್ಟೆಲ್ಲ ಕ್ಲೀನ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಮ್ಯಾಟನ್ನು ಕ್ಲೀನ್ ಮಾಡ್ಕೊಬೋದು, ಸಿಂಕ್ಗಳು ಕ್ಲೀನ್ ಮಾಡ್ಕೊಬೋದು. ಇದನ್ನೇ ನೀವು ವಾಶ್ರೂಮ್ಗೂ ಕೂಡ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಬೋದು ನೋಡಿ. ಹಾಗೆ ವಾಟ್ರ್ ಫಿಲ್ಟ್ರದ್ದು ಪೈಪನ್ನು ಕೂಡ ನೀರು ಬಿದ್ದು ಬಿದ್ದು ಕಲೆ ಆಗಿರುತ್ತಲ್ವ, ಇದೇ ನೀರಿನಲ್ಲಿ ನೋಡಿ ಆ ಪೈಪನ್ನು ಕೂಡ ನಾವು ಒಂದು ಸಲ ಈ ರೀತಿ ರಬ್ ಮಾಡ್ಕೊಂಬಿಟ್ರೆ ಸಾಕು, ಅದು ಕೂಡ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಮಗೆ ಕೊಳಾಯಿ ಆಗ್ಬೋದು, ಸಿಂಕ್ ಆಗ್ಬೋದು, ಈ ರೀತಿ ಒಂದು ಸಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅಲ್ಲಿ ಸಿಂಕ್ ಹತ್ರ ಸಣ್ಣ ಸಣ್ಣ ನೊಣಗಳು, ನುಸಿ ಹುಳುಗಳು ಎಲ್ಲ ಬಂದು ಕೂತ್ಕೊತಿರ್ತವೆ. ಆದರೆ ಈ ಸ್ಮೆಲ್ಲಿಗಂತೂ ನುಸಿ ಹುಳುನೂ ಬರೋದಿಲ್ಲ, ಸ್ಮೆಲ್ಲೂ ಬರೋದಿಲ್ಲ. ನೀವು ಒಂದು ಸಲ ಈ ಲಿಕ್ವಿಡ್ನ ರೆಡಿ ಮಾಡಿ ಕ್ಲೀನ್ ಮಾಡಿಬಿಟ್ಟು ಹೇಗಿತ್ತು ರಿಸಲ್ಟ್ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.